ಹಾಯ್ ಎಲ್ರಿಗೂ ಶರಣು ಶರಣಾರ್ಥಿ. ಬಿದಿರು ಬ್ರಹ್ಮನಿಗೆ ಎದುರಾಗಿ ಕೇಳಿತ್ತಂತೆ, ಬೇಕಿತ್ತ ಸೃಷ್ಟಿಯಲ್ಲಿ ನನ್ನದೊಂದು ಪಾತ್ರ. ಹೂವಿಲ್ಲ ಹಣ್ಣಿಲ್ಲ, ದಣಿದು ಬಂದವರಿಗೆ ನೆರಳು ಇಲ್ಲ, ಬೇಕಿತ್ತ ನನ್ನದೊಂದು ಪಾತ್ರ ಎಂದು. ಆಗ ಬ್ರಹ್ಮ ತುಸುನಕ್ಕು ಹೇಳಿದನಂತೆ, ಯಾಕೆ ಸಾಧ್ಯ ಇಲ್ಲ, ಒಮ್ಮೆ ಮನಸ್ಸು ಮಾಡಿ ನೋಡೊಮ್ಮೆ ಎಂದು. ಆಗ ಬಿದಿರು ಹಠ ಮಾಡಿ ಬೆಳೆಯುತ್ತಂತೆ, ಕೃಷ್ಣನ ಕೈಯಲ್ಲಿ ಕೊಳಲಾಗಿತ್ತಂತೆ, ಬಾಗಿನ ಅರ್ಪಿಸುವ ಮುತ್ತೈದೆಯರಿಗೆ ಮರವಾಗಿತ್ತಂತೆ. ಅಷ್ಟೇ ಯಾಕೆ, ಮಕ್ಕಳು ಅಳುತ್ತಿರುವಾಗ ತೂಗುವ ತೊಟ್ಟಿಲಾಗಿತ್ತಂತೆ. ಇನ್ನೊಂದು ಕೊನೆಯದಾಗಿ ಸತ್ತಾಗ ಎತ್ತುಕೊಂಡು ಹೋಗುವ ಚಟ್ಟಾಗಿತ್ತಂತೆ. ಆಗ ಬಿದಿರು ಮನುಷ್ಯರಿಗೆ ಪಾಠ ಹೇಳಿತ್ತಂತೆ, ಸಾಧ್ಯವಿಲ್ಲದೆಂದು ಕೂಡುವ ಬದಲು ಒಮ್ಮೆ ಪ್ರಯತ್ನ ಮಾಡಿ ನೋಡೊಮ್ಮೆ ಎಂದು. ರೈತನ ಕಷ್ಟಗಳು ಅನೇಕ. ಇವತ್ತಿನ ದಿನಮಾನಗಳಲ್ಲಿ ರೈತ ಅನೇಕ ಕಷ್ಟಗಳನ್ನು ಅನುಭವಿಸ್ತಾ ಇವತ್ತು ನೇಣಿಗೆ ಶರಣಾಗ್ತಿದ್ದೇನೆ. ಅತಿವೃಷ್ಟಿ, ಅನಾವೃಷ್ಟಿ, ಮಳೆಯಿಂದಾಗಿ ಅನೇಕ ಭತ್ತದ ನೆಲೆಗಳು, ಹೊಲಗಳು ನೆಲ ಕಸ್ತವೆ, ನೆಲದಲ್ಲೇ ಮೊಳಕೆ ಹೊಳ್ತಾ ಇದ್ದಾವೆ. ಇವತ್ತು ಯಾವುದೇ ಒಬ್ಬ ರಾಜಕಾರಣಿಯು ರೈತನ ಕಷ್ಟ ಏನೆಂದು ಯಾರೂ ಒಬ್ಬರು ಕೇಳೋಕ್ಕಿಲ್ಲ. ಆದರೆ ಇವತ್ತು ನನ್ನ ಒಂದು ಸಣ್ಣ ಪ್ರಯತ್ನದಿಂದ ರೈತರ ಕಷ್ಟಗಳು ಎಂದು ಇವತ್ತು ಕೇಳೋಕ್ಕೆ ಒಂದು ಚಿಕ್ಕದಾದ ಪ್ರಯತ್ನವನ್ನು ಮಾಡ್ತಾಯಿದ್ದೇನೆ. ಇವತ್ತಿನ ದಿನಮಾನಗಳಲ್ಲಿ ನನ್ನ ಒಂದು ರೈತ ಮಿತ್ರ ಎಂಬ ಕಾರ್ಯಕ್ರಮದ ಮೂಲಕ ಈ ನಮ್ಮ ರೈತರ, ನಮ್ಮ ಭಾಗದ ರೈತರನ್ನು ನಿಮ್ಮ ಮುಂದೆ ಅವರ ಕಷ್ಟಗಳನ್ನು ಪರಿಚಯಿಸಿಕೊಳ್ತಾ ಇದ್ದೀನಿ. ರೈತ ಮಿತ್ರ ಕಾರ್ಯಕ್ರಮಕ್ಕೆ ತಮ್ಮ ಆದರದ ಸ್ವಾಗತ ಸರ್.
ಹಾಂ, ಸ್ವಾಗತ ಸರ್. ಹೇಳಿ ಸರ್, ನಮಸ್ಕಾರ
ಸರ್. ನೀವು ಎಷ್ಟು ಎಕರೆ ಪ್ರಮಾಣದಲ್ಲಿ ಈ ಭತ್ತವನ್ನು ಬೆಳೀತಾ ಇದ್ದೀರಿ ಸರ್? ಈಗ
ಸರ್. ನಾವು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಆಯ್ತು ಸರ್. ಇದೆಲ್ಲ ನಲವತ್ತು ಎಕರೆ ಗದ್ದೆ ನಾವೇ ಮಾಡ್ತಾಯಿದ್ದೀವಿ ಸರ್. ಇಷ್ಟು ವರ್ಷ ಆದರೂ ಕೂಡ ಎರಡು ಸರಿ ಹಿಂಗೆ ಆಯ್ತು ಸರ್. ಈ ಸಲ ಎಲ್ಲ ನೆಲಕ್ಕೆ ಹಚ್ಕೊಂಬಿಟ್ಟೈತೆ ಸರ್ ಇದು.
ಸೊ ಯಾವೊಬ್ಬ ರಾಜಕಾರಣಿ ಬಂದು ನಿಮ್ಮ ಹತ್ರ ಮಾತಾಡಿದ್ದೀರ ಸರ್ ಯಾವತ್ತಾದರೂ ಒಂದು ಸಲನು?
ಯಾವ ರಾಜಕಾರಣಿನೂ ಬಂದಿಲ್ಲ, ಲೆಜೆಕಂಟ್ರು ಬಂದಿಲ್ಲ, ಡಿ ಸಿ ಬಂದಿಲ್ಲ ಸರ್.
ಸರ್, ಎಷ್ಟು ಬೆಳೆ ನಷ್ಟ ಆಗಿದೆ ಇಲ್ಲ, ಯಾವುದೇ ಒಂದು ಸರ್ಕಾರದಿಂದ ಬೆಳೆ ಪರಿಹಾರ ಇದು ಇಲ್ಲಿವರೆಗೂ ಒಂದು ಸಲನೂ ಬಂದಿದೆಯಾ ನಿಮಗೆ?
ಇಲ್ಲ ಸರ್, ಇಲ್ಲ ಸರ್, ಯಾವುದೇ ಥರದಂಥ ನಷ್ಟ ಪರಿಹಾರ ಯಾವುದೂ ಬಂದಿಲ್ಲ ಸರ್. ಯಾರು ಬರೋಕ್ಕೆ ದೇಶದ ಬೆನ್ನೆಲುಬು ಅಂತಾರೆ ಇವರು ರಾಜಕಾರಣಿಗಳು ಎಲ್ಲ ಒಬ್ಬರು ತಿರುಗಿ ನೋಡ್ತಾ ಇಲ್ಲ ಸರ್.
ಸೊ ರೈತರಿಗೆ ಕಷ್ಟಗಳು ನಿಜವಾಗಿ ಕಷ್ಟಗಳು ಇದಾವ ಇಲ್ವಾ ಸರ್ ನಿಮ್ಮ ಪ್ರಕಾರ?
ಇಲ್ಲ ಸರ್, ಇಲ್ಲ ಸರ್, ಭಾಳ ಕಷ್ಟ ಇದೆ. ಈ ಕಷ್ಟ ನೋಡ್ಕೊಂಡ್ರೆ ನಾವು ಇರಬಾರ್ದು ಸರ್. ಎಲ್ಲ ಎಲ್ಲ ನೇಣು ಹಾಕೊಂಡು ಸಾಯ್ಬೇಕು ಸರ್ ನಾವು ಈ ಕಷ್ಟಗಳು ನೋಡಿ. ಇಷ್ಟು ವರ್ಷ ಬೆಳೆ ಬಂದಿದ್ದಾವಂದರೆ ಇದೇ ವರ್ಷ ಬ ಬೆಳೆ ಚೆನ್ನಾಗಿ ಬಂದಿದೆ ಸರ್. ಆದರೆ ಈ ವರ್ಷ ಹಿಂಗಾಗಿದೆ ಸರ್. ಯಾವ ರಾಜಕಾರಣಿನೂ ಯಾರೂ ಬಂದಿಲ್ಲ ಸರ್.
ಸರ್, ಇದು ಭತ್ತ ಅಂತ ಹೇಳ್ತಾರಲ್ಲ, ಭತ್ತದಲ್ಲಿ ಎಷ್ಟು ಪ್ರಕಾರಗಳಿವೆ, ಅಂದರೆ ಯಾವ ತಳಿಗಳಿವೆ ಸರ್?
ಸರ್, ನೆಲ್ಲಿದಾವೆ ಸರ್, ಮೆಣಸಿನ್ಕಾಯಿ ಇದ್ದಾವೆ, ಹತ್ತಿ ಇದ್ದಾವೆ. ಈಗ ನಮ್ಮ ಕಂಪ್ಲಿ ಕ್ಷೇತ್ರದ ಭಾಗದಲ್ಲಿ ಹತ್ತಿ ಬೆಳೆಯಂಗಿಲ್ಲ ಸರ್. ಈಗ ಏನಿದ್ರೆ ಮೆಣಸಿನ ಗಿಡ, ಇದು ನೆಲ್ಲು ಬೆಳಿತೇವೆ ಸರ್, ಅಷ್ಟೇ ಸರ್. ಅದನ್ನು ಬಿಟ್ಟರೆ ಬೇರೆ ಏನು
ಅತಿ ಹೆಚ್ಚಾಗಿ ಮೆಣಸಿನಕಾಯಿ ಈ ಭಾಗದಲ್ಲಿ ಬೆಳೀತಿದ್ದಾರೆ. ಅಪರೂಪಕ್ಕೆ ಇಂಥ ಭತ್ತಗಳು ನಾವು ಇಲ್ಲಿ ಬೆಳಿತಿರೋದು ನೋಡ್ತಿರ್ಬೋದು. ಸಂಪೂರ್ಣ ಪ್ರತಿಶತ ತೊಂಬತ್ತು ಪರ್ಸೆಂಟ್ ನೆಲಕ್ಕಿತ್ತಿದೆ. ಈ ರೈತನ ಕಷ್ಟ ಕೇಳೋರು ಒಬ್ಬ ರಾಜಕಾರಣಿ ಇನ್ನೂ ಬಂದಿಲ್ಲ. ಯಾಕಂದರೆ ಈ ಕಟಾವು ಮಾಡೋ ಸಮಯದಲ್ಲಿ ಸರ್, ಕಟಾವು ಮಾಡೋ ಸಮಯದಲ್ಲಿ ಎಷ್ಟು ಎಷ್ಟು ಟೈಮ್ ಹಿಡಿತೈತೆ ಸರ್?
ಸರ್, ಒಂದು ಎಕರೆಗೆ ಬಂದ್ಬಿಟ್ಟು ಒಂದು ತಾಸು ಒಂದೂವರೆ ತಾಸು ಆಗತ್ತೆ ಸರ್. ಈಗ ನಾಲ್ಕೈದು ತಾಸು ಆಗತ್ತೆ ಸರ್. ಈಗ ಇದರಿಂದ ಭಾಳ ದುಡ್ಡಾಗಿ ಆಗೋದ್ರಿಂದ ನಮಗೆ ರೈತರಿಗೆಲ್ಲ ಲಾಸ್ ಆಗಿ ಸರ್.
ಸರ್, ಸಮರ್ಪಕ ಪ್ರಮಾಣದಲ್ಲಿ ಅಂದರೆ ನಿಮ್ಮ ಕೈ ಸಿಗುವಂಥ ಮಿಷಿನ್ಗಳು ಕೇಳಿದ ತಕ್ಷಣ ಬಂದು ಕೊಯ್ದು ಕೊಡ್ತಾರಾ ಸರ್?
ಇಲ್ಲ ಸರ್, ಧರ್ಮಸ್ಥಳದಂಥ ಮಿಷಿನಿ ಇತ್ತು ಸರ್. ಈಗೆಲ್ಲ ರಿಪೇರಿ ಬಂದಿದ್ವಿ, ಅಲ್ಲಿದ್ದಾವೆ ಇಲ್ಲಿದ್ದಾವೆ ಅಂತೇಳಿ ಅವ್ರು ಧರ್ಮಸ್ಥಳ ಆಫೀಸ್ದಿಂದ ಒಂದು ಮಿಷನ್ ಕೂಡ ಬರ್ತಾ ಇಲ್ಲ ಸರ್.
ಸರ್, ನೀವು ಎಷ್ಟು ಎಕರೆ ಪ್ರಮಾಣದಲ್ಲಿ ಬೆಳಿತೀರಿ ಅಂತ ಹೇಳಿದ್ರಲ್ಲ, ನಿಮ್ಗೆ ಇದರಿಂದ ಲಾಭ ನೀವು ನೋಡ್ತಾ ಇದ್ದೀರಾ ಸರ್?
ಯಾವ ಲಾಭ ಇಲ್ಲ ಸರ್. ನಮ್ಮ ಸ್ಕೂಲ್ ಹುಡುಗರಿಗೆ ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ ಸರ್ ನಮಗೆ.
ಹೌದಾ? ನೋಡಿ, ಯಾವೊಬ್ಬ ರಾಜಕಾರಣಿಗೂ ಸರ್ ನೀವು ಇಷ್ಟೆಲ್ಲ ಕಷ್ಟಗಳನ್ನ ಹೇಳ್ಕೊಂಡಿರಲ್ಲ, ನೀವು ಯಾವ ಭಾಗದವ್ರು ಸರ್?
ಸರ್, ನಾವು ಬಳ್ಳಾರಿ ಜಿಲ್ಲೆ, ಇಲ್ಲೇ ಕಂಪ್ಲಿ ಕ್ಷೇತ್ರ ಸರ್. ನಮ್ಮದು ಕಂಪ್ಲಿ ಕ್ಷೇತ್ರ ಬರುತ್ತೆ ಸರ್ ನಮ್ಮದು. ಹ್ಞೂ, ನಮ್ದು ಇಲ್ಲೇ ಮಧುರೆ ಗ್ರಾಮ ಸರ್, ಸೋಮಸಮುದ್ರ ಪಂಚಾಯತಿ ಮಧುರೆ ಗ್ರಾಮ ಸರ್ ನಮ್ಮದು.
ತಮ್ಮೆಲ್ಲ ರೈತರ ಕಷ್ಟಗಳನ್ನ ಹೇಳ್ಕೊ ಹೇಳ್ಕೊಂಡಂತಹ ಆನಂದ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಕಷ್ಟಗಳನ್ನ ಹೇಳ್ಕೊಂಡಂತಹ ಅವರಿಗೆ ಒಂದು ಧನ್ಯವಾದನ ತಿಳಿಸೋಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಅನೇಕ ಕಷ್ಟಗಳನ್ನು ಇವತ್ತು ಒಬ್ಬ ರೈತ ತಿಳಿಸ್ತಾ ಇದ್ದಾನೆ. ಯಾವೊಬ್ಬ ರಾಜಕಾರಣಿಗೂ ರೈತನನ್ನು ಮಾತಾಡ್ಸೋಕ್ಕೆ ಇಲ್ಲಿವರೆಗೂ ಬಂದಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ಮಳೆ ಬಂದು ಭತ್ತ ಇವತ್ತು ಮಡಿಕೆ ನೆಲದಲ್ಲೇ ಮಡಿಕೆ ಕೊಳ್ತಾ ಇದೆ. ಭತ್ತ ಉತ್ಪಾದನಾ ಕೇಂದ್ರ ಇಲ್ಲ, ಭತ್ತ ಖರೀದಿ ಕೇಂದ್ರನೂ ಇಲ್ಲ. ಯಾವೊಬ್ಬ ರೈತನ ಭತ್ತನ ಖರೀದಿ ಮಾಡೋಕ್ಕೆ ಇವತ್ತು ಯಾರೂ ಬರ್ತಿಲ್ಲ. ರೈತ ಬೆಳೆದು ಒಂದು ಬೆಳೆದಿದ್ದು ಒಂದು ಆಗ್ತದೆ. ನಮ್ಮ ಭಾಗದ ರೈತರು ಅನೇಕ ಕಷ್ಟಗಳನ್ನು ಎದುರಿಸುತ್ತಾ ಬಂದಿದ್ದಾರೆ. ಇವತ್ತಿನ ದಿನಮಾನಗಳಲ್ಲಿ ರೈತ ಅನೇಕ ತಳಿಗಳನ್ನು ನಾವು ಇವತ್ತು ಬೆಳೀತಾ ಇದ್ದಾರೆ. Sona Masuri, R N R ಅಂತ ಈ ತಳಿಗಳು ಬೆಳಿತೇವೆ, ಆದರೆ ಈ ಥರ ಮಳೆಗೆ ನೆಲಕಿಸ್ತಾ ಇವೆ. ರೈತ ಇವತ್ತು ಅಳುವನ್ನು ನಮ್ಮ ಮುಂದೆ ತೋಡ್ಕೊಳ್ತಾ ಇದ್ದೇನೆ. ಇನ್ನು ಅನೇಕ ವಿಚಾರಗಳನ್ನ ತಿಳ್ಕೊಬೇಕಾದ್ರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ವಿಜಯ ವೀರ್ಯ.